Mahalakshmi Jewellers, Gold Hub, Main Road, Gulbarga.
Kalaburagi ತಾಲೂಕಿನ ಯಳವಂತಗಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ ಶ್ರೀ ಮಾಳಿಂಗರಾಯ ದೇವಸ್ಥಾನವನ್ನ ಮಾಜಿ ಉಪಮುಖ್ಯಮಂತ್ರಿ ಕೆಎಸ್ ಈಶ್ವರಪ್ಪ ಉದ್ಘಾಟಿಸಿದರು. ಕಲಬುರಗಿ ಸಮೀಪದಲ್ಲಿರುವ ಯಳವಂತಗಿ ಗ್ರಾಮದಲ್ಲಿ ಶ್ರೀ ಮಾಳಿಂಗರಾಯ ದೇವಸ್ಥಾನ ಉದ್ಘಾಟನಾ ಕಾರ್ಯಕ್ರಮವು ಅದ್ದೂರಿಯಾಗಿ ಜರುಗಿತು.
बिनसे मन का स्वामी दुख बिनसे मन।
Devanand sari centre, Kamath hotel ಹಿಂದುಗಡೆ, ಸೂಪರ್ ಮಾರ್ಕೆಟ್, ಕಲಬುರಗಿ.
ಮೂರ್ತಿ ಸ್ಥಾಪನೆಗೆ ಆಗಮಿಸಿದ ಪೂಜ್ಯರು ಸಿದ್ಧರಾಮನಂದ.
ಯಳವಂತಗಿ ಸಿದ್ದಾರೂಢ ಮಠದ ಮಾತೋಶ್ರೀ ಸರಸ್ವತಿ ದೇವಿ, ಹದ್ಗುಂದ ಮಠದ ಮಾತೋಶ್ರೀ ಶಿವಲೀಲಾ ಗಂಗಾಧರ್ ಶರಣರು ಕಾರ್ಯಕ್ರಮದ ನೇತೃತ್ವವನ್ನ ವಹಿಸಿದ್ದರು.
ಕ್ಷೇತ್ರದ ಸುತ್ತಮುತ್ತಲಿನ ಯಳವಂತಿ ಕ್ಷೇತ್ರದ
ನಮ್ರವಾಗಿ ಕೇಳ್ಕೊಳ್ತಾ ಇದ್ದೀನಿ. ಕೂಡ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನ ಚಾಲನೆಗೊಳಿಸಬೇಕು. ಕಾರ್ಯಕ್ರಮ ನಿಮ್ಮ ಕಾರ್ಯಕ್ರಮ ಆಗಿರೋದ್ರಿಂದ ತಾವೆಲ್ಲರೂ ಕೂಡ ಅತ್ಯಂತ ಚೈತನ್ಯ ಕೊಡುವಂತಹ ಶಕ್ತಿ ಆ ದೀಪಕ್ಕಿರುವಂತದ್ದು. ಹನ್ನೆರಡನೇ ಶತಮಾನದೊಳಗ ತಮ್ಮದೇ ಆದಂತಹ ಒಂದು
ಅಂತಾನೆ ಅಂತ ಜೀವಂತವಾಗಿ ಮಾಳಿಂಗರಾಯನ ಇವತ್ತಿನ ತನಕ ನೀವು ಇಟ್ಕೊಂಡಿರಲ್ಲ, ಇವತ್ತಿನ ಮುಂದೆ ಇಟ್ಕೊಂಡಿದ್ದೀರಿ. ಮಾಳಿಂಗರಾಯನ ಇಟ್ಕೊಂಡಂತ ಸಂದರ್ಭದಲ್ಲಿ ಎಷ್ಟರ ಮಟ್ಟಿಗೆ ನಾವು ಭಕ್ತಿಯಿಂದ ನಡ್ಕೋಬೇಕು. ನನ್ನ ಮನೆನೇ ದೇವಾಲಯ ನಾನು ಮಾಡ್ಕೋತೀನಿ ಅನ್ನಂತ ತೀರ್ಮಾನವನ್ನು ತಾಯಂದ್ರು ಮಾಡ್ಕೋಬೇಕು. ಯಾವಷ್ಟೊತ್ತಿಗೋ ಎದ್ದೇಳ್ತೀವಿ, ಕಸ ಗುಡಿಸಿದ್ರು ಆಯ್ತು, ಬಿಟ್ರು ಆಯ್ತು, ದೇವ್ರ ಮುಂದೆ ದೀಪ ಹಚ್ಚಿದ್ರಾಯ್ತು, ಬಿಟ್ರಾಯ್ತು. ಇಲ್ಲ, ಮಾಳಿಂಗರಾಯನ ಹತ್ರ ಬಂದು ಕೂತಂತ ಸಂದರ್ಭದಲ್ಲಿ, ಪೂಜ್ಯ ಸ್ವಾಮಿಗಳು ತಾಯಂದ್ರ ಜೊತೆ ಕೂತಂತ ಸಂದರ್ಭದಲ್ಲಿ ನಾವ್ ಇಲ್ಲಿ ತೀರ್ಮಾನ ಮಾಡ್ಕೊಂಡು ಹೋಗ್ಬೇಕು. ಮುಂಚೆ ಅವ್ರಿಗೆ ನೀರ್ ಕೊಟ್ಟು, ಕಾಫಿ ಕೊಟ್ಟು, ಊಟ ಇದ್ರೆ ಊಟ ಹಾಕಿ, ಉಳಿದ್ರೆ ನಾವು ತಿಂತೀವಿ ತಾಯಂದ್ರು. ಇದು ನಮ್ಮ ಸಂಸ್ಕೃತಿ.
ಬೇರೆ ಎಲ್ಲ ಕಡೆನೇ ಅವರು ಮುಂಚೆ ತಿಂತಾರೆ, ಆಮೇಲೆ ಬಂದ ಅತಿಥಿಗಳಿಗೆ ಇದ್ರೆ ಕೊಡ್ತಾರೆ, ಇದ್ರ ಮನೆ ಕಳಿಸ್ತಾರೆ. ಇಲ್ಲ, ನಮ್ಮ ಭಾರತೀಯ ಸಂಸ್ಕೃತಿನಲ್ಲಿ ಬಂದಂತ ಅತಿಥಿ ಅವನ್ ಭಕ್ತ, ದೇವರು ಅವನು ಕಳಿಸಿದ್ದಾನೆ ಅಂತೇಳಿ ಅವನಿಗೆ ಏನೇನು ಆತಿಥ್ಯ ಬೇಕಲ್ಲ ಆತಿಥ್ಯ ಮಾಡಂತ ಸಂಸ್ಕೃತಿ ಭಾರತೀಯ ಸಂಸ್ಕೃತಿ.
ಲಗೇಜ್ ಶಾಪಿ, ವಿವಿ ಸಂಘ ಶಾಪಿಂಗ್ ಕಾಂಪ್ಲೆಕ್ಸ್, ವೆಟರ್ನರಿ ಆಸ್ಪತ್ರೆ ಎದುರುಗಡೆ, ಗುಲ್ಬರ್ಗಾ.
ಆರೋಗ್ಯದಲ್ಲಿ ಆರೋಗ್ಯ ಕೆಟ್ಟಿದ್ರು ಕೂಡ ಇವತ್ತು ಈ ಭಾಗದ ಜನರಿಗೆ ನಾನು ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಬಂದಿರುವಂತಹ ಪರಂ ಪೂಜ್ಯರಾದಂತಹ ಸಿದ್ದರಾಮಾನಂದ ಮಹಾಪುರಿ ಮಹಾಸ್ವಾಮೀಜಿಗಳ ಚರಣಗಳಲ್ಲಿ ನಮಸ್ಕರಿಸಿ, ಈಗ ತಾನೇ ಮಾತನಾಡಿರುವಂತ ನಮ್ಮ ಪಕ್ಷದ ಹಿರಿಯರು, ಮುಖಂಡರು, ಮಾಜಿ ಉಪಮುಖ್ಯಮಂತ್ರಿಗಳಾದಂಥ ಕೆ ಎಸ್ ಈಶ್ವರಪ್ಪ ಸಾಹೇಬ್ರೆ, ಮಾಲಿಕೆಯ ಗುತ್ತೇದಾರ್ ಕಾಕ ಅವರೇ, ವೇದಿಕೆ ಮೇಲೆ ಕುಳಿತಂತ ಎಲ್ಲ ಹಿರಿಯರೇ, ನಾನು ಕೂಡ ತಮ್ಮ ಆಶೀರ್ವಾದದಿಂದ, ಪೂಜ್ಯರ ಆಶೀರ್ವಾದದಿಂದ, ಮಾಳಿಂಗರಾಯರ ಆಶೀರ್ವಾದದಿಂದ ಇವತ್ತು ಈ ಭಾಗದ ಶಾಸಕನಾಗಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ನನಗೆ ಸೇವೆಯನ್ನ ಸಲ್ಲಿಸಕ್ಕೆ ಅವಕಾಶ ನೀಡಿದ್ರಿ. ನಾನು ತಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನ, ಕೃತಜ್ಞತೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸಿ.
ಈ ಹಾಲು ಮತ ಸಮಾಜ ಬಹಳ ಸೌಮ್ಯ ಸಭಾ ಸಮಾಜ. ಗ್ರಾಮದಲ್ಲಿ ಒಂದೇ ಮನೆ ಇದ್ದರೂ ಕೂಡ ಎಲ್ಲರಿಗೂ ಪ್ರಿಯವಾದಂಥ ಸಮಾಜ. ಯಾವತ್ತೂ ಕೂಡ ಈ ಹಾಲು ಮತ್ತು ಸಮಾಜ ಕೈ ಚಾಚಿಲ್ಲ, ಕೊಡುಗೆ ದನಿಯಾಗಿ ಕೈ ದಾನ ಮಾಡಿದಂಥ ಸಮಾಜ ಇದು ಹಾಲು ಮತ್ತು ಸಮಾಜ. ಟಿ ಶರ್ಟ್ದಲ್ಲಿ ನಾನು ನೋಡಿದೆ, ಭಕ್ತಿಯಿಂದ ಬಂದವರಿಗೆ ಭಂಡಾರಿ ಕೊಡ್ತೇವೆ ಅಂತ ಮಾತಾಡಿದ್ರು, ಭಾಳ ಖುಷಿ ಆಯ್ತು. ಇನ್ನೊಂದು ನನಗೆ ಹಿಡಿಸ್ಲಿಲ್ಲ, ಅದು ಬೇಡ ನಮಗೆ, ಆ ಡೈಲಾಗ್ ಬೇಡ. ಅದು ಹಾಗಾಗಿ ಈ ಒಂದು ಜೀವನದಲ್ಲಿ ನಾವು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಒಳ್ಳೆ ಒಂದು ಇದಕ್ಕೆ ಒಂದು ವಿಶಿಷ್ಟವಾದಂಥ ಕೊಡುಗೆ ಇದೆ. ನಮ್ಮ ಕನಕದಾಸರನ್ನು ನಾವು ನೆನೆಸ್ಬೇಕಾಗ್ತದೆ. ಇಡೀ ವಿಜಯನಗರದ ಸಾಮ್ರಾಜ್ಯದಲ್ಲಿ ದೇವರಿಗೆ ಒಂದು ದರ್ಶನ ಪಡೆದಂಥ ಒಬ್ಬ ಹಾಲು ಮತ್ತು ಸಮಾಜದ ಶ್ರೇಷ್ಠ ನಡೆದಾಡುವ ದೇವರು ಕನಕದಾಸರು. ಅವರಿಗೆ ಸಾಕಷ್ಟು ಸಂಪತ್ತನ್ನು ಸಿಕ್ಕರೂ ಕೂಡ ಆ ಸಂಪತ್ತನ್ನು ಪ್ರಜೆಗಳಿಗಾಗಿ ದಾನ ಮಾಡಿದ್ರಿಂದಲೇ ಅವರಿಗೆ ಕನಕ ವಿಚಾರಧಾರೆಯಲ್ಲಿ ತಮ್ಮದೇ ಅಂತ ಕೊಡುಗೆ ಕೊಟ್ಟಿದ್ದಾರೆ. ಇವತ್ತು ನಾವು ಇಲ್ಲಿದ್ದೇವೆ. ಈ ಕ್ಷೇತ್ರ.
ಬೀರ್ಲಿಂಗನ ಪರಮ ಭಕ್ತನಾಗಿರ್ತಕ್ಕಂಥ ಮಾಳಿಂಗರಾಯ ಜಟ್ಟಿಂಗರಾಯ. ಮಾಳಿಂಗರಾಯ ಪರಮ ಭಕ್ತಿ ಎಂಥ ಭಕ್ತಿಯಪ್ಪ ಅಂದ್ರೆ, ಒಂದೊಂದು ಸಲ ಅವನನ್ನ ಪರೀಕ್ಷೆ ಮಾಡಿದಾಗ ಎಲ್ಲ ಪರೀಕ್ಷೆಯಲ್ಲಿ ಕೂಡ ಯಾವುದೇ ತೊಂದರೆ ಇಲ್ಲದೆ ಆ ಭಕ್ತಿಗೆ ಮೆಚ್ಚಿ ನಡೆದುಕೊಂಡಿರ್ತಕ್ಕಂಥ ಮಾಳಿಂಗರಾಯನ ಒಂದು ಇತಿಹಾಸ ಇದೆ. ಅವನಿಗೆ ಬೀರ್ಲಿಂಗರು ಹೇಳ್ತಾರೆ, ನೀನು ನಿಜವಾದ ಭಕ್ತನಾಗಿದ್ದರೆ ನನಗೆ ಪೂಜೆಗೆ ಹುಲಿಯ ಹಾಲು ತೆಗೆದುಕೊಂಡು ಬಾ ಅಂತ. ಒಬ್ಬ ಸಣ್ಣ ವ್ಯಕ್ತಿಗೆ ಹುಲಿ ಹಾಲು ತೆಗೆದುಕೊಂಡು ಸಾಮಾನ್ಯ ಅಂದ್ರೆ ಹುಲಿ ಹಾಲು ಅಂದ್ರೆ ಹುಡುಗಟ್ಟಿಗೆ ಹುಲಿ ಹಾಲು ತರ್ಲಿಕ್ಕೆ ಮಾಳಿಂಗರಾಯ ಒಪ್ಕೊಳ್ತಾನೆ ಅದಕ್ಕೆ. ಗುರುಗಳು ಯಾವಾಗ ಇದು ಆಶೆ ಮಾಡಿದ್ರೆ ನಾ ತಂದು ಕೊಡ್ತೀನಿ ಅಂತಾನೆ. ಅಟ್ಟಟ್ಟ ಅರಡನ ಅಡಿವೆಯಲ್ಲಿ ಸಿಗ್ತಾವ ಹುಲಿಗಳನ್ನ ರೋಡಿನ ಹೋಗೋನ್ ಗಪ್ ಹಿಡ್ಕೊಂಬರೋದಂತ. ಅಡಿವೆಯಲ್ಲಿ ಒಬ್ಬನೇ ಹೋಗಿ ಹಾಲು ಬಂದು ಕೊಟ್ಟರು ಕೂಡ ಹಾಲು ತರಲ್ಲ, ಹುಲಿನೇ ಹೊತ್ಕೊಂಡ್ಬರ್ತಾನೆ ಮುಂದೆ, ನಮ್ಮಂಗಿಲ್ಲ ನಾ ತಂದಿನ ಅಂತ ಹೇಳಿದ್ರು. ಹುಲಿ ಹೊತ್ಕೊಂಡ್ಬಂದು ಭಕ್ತಿಗೆ ಮೆಚ್ಚಿಗೆ ಮೆಚ್ಚುಗೆ ಪಡೆದಿರ್ತಕ್ಕಂಥ ಬೀರ್ಲಿಂಗನ ಭಕ್ತಿಗೆ ಮೆಚ್ಚುಗೆ.
Godrej Interio, beside Big Bazaar, Kalaburagi. Call us on any query.
ಇದೇ ವೇಳೆ ಕನಕಗುರು ಪೀಠದ ಪೂಜ್ಯ ಸಿದ್ದರಾಮಾನಂದಪುರಿ ಮಹಾಸ್ವಾಮಿಗಳಿಗೆ ತುಲಾಭಾರ ಕಾರ್ಯಕ್ರಮ ಕೂಡ ನಡೆಯಿತು.
ನಮೋ ಓಂ ಶಿವಾಯ ನಮೋ ಓಂ ಶಿವಾಯ ನಮೋ ಓಂ. ಎಲ್ಲ ಭಕ್ತಾದಿಗಳು ಕೂಡ ತಾವು ಅನ್ಬೇಕಾಗಿ ಅನ್ಕೋತೇವೆ. ಶಿವಾಯ ನಮೋ ಓಂ. ಕೋಟ್ಗೆ ಕೋಟ್ಗೆ.
ಆಪತ್ತಿನ ಜನಮನಕ್ಕೆ ಸಹಕರಿಸೋ ನೆಂಟನು, ಕರುನಾಡಿನ ಕೀರ್ತಿ ಗಂಡುಗಲಿ, ಗಂಡೆದೆಯ ಗಂಡು ಹೆಬ್ಬುಲಿ.
ಆಚರಣೆ ಮಾಡಲಿಲ್ಲ ಅಂತಂದ್ರೆ ನಾವು ಬೀರಪ್ಪನ ಹೆಸರು ಹೇಳೋದಕ್ಕೆ, ಮಾಳಿಂಗರಾಯನ ಹೆಸರು ಹೇಳೋದಕ್ಕೆ, ಹಾಲು ಮತ ಅಂತ ಹೇಳ್ಕೊಳೋದಕ್ಕೆ ನಮಗೆ ನಾಲಿಗೆಗೆ ಶಕ್ತಿನೇ ಬರೋದಿಲ್ಲ ಅನ್ನೋದನ್ನ ನೀವೆಲ್ಲರೂ ಸ್ಪಷ್ಟವಾಗಿ ತಿಳ್ಕೋಬೇಕು. ಹಾಗಾಗಿ ಇಂಥ ಸ ಪವಿತ್ರ ಸಂಸ್ಕೃತಿಯನ್ನ ರಕ್ಷಣೆ ಮಾಡೋದ್ರ ಜೊತೆಗೆ ನಾವೆಲ್ಲ ಸಮಾಜದಲ್ಲಿ ಜೀವನ ಮಾಡ್ತಾ ಇದ್ದೀವಿ, ನಾಲ್ಕು ಮಂದಿ ಜೊತೆಗೆ ಜೀವನ ಮಾಡ್ತಾ ಇದ್ದೀವಿ. ಬರೀ ನಮ್ಮ ಮಕ್ಕಳು ಕುರಿ ಕಾಯೋದೇ ಮಾಡೋಕ್ ಆಗ್ಬಾರ್ದು, ಹೊಲ ಹೊಲದ ದುಡಿಮೆನೇ ಮಾಡಂಗ ಆಗ್ಬಾರ್ದು. ನಮ್ಮ ಮಕ್ಕಳು ಯಾವ ಕೆಲಸ ಬೇಕಿದ್ರೂ ಮಾಡುವಂತ ಶಕ್ತಿ ನಮ್ಮ ಮಕ್ಕಳಿಗೆ ಬರ್ಬೇಕು. ನನ್ನ ಮಗ ನನ್ನ ಮಗಳು ಅಂತಂದ್ಬಿಟ್ಟು ಪ್ರೀತಿಸಿ ಪ್ರೀತಿಸಿ ನಾ ನಾನು ಸಾಯತನ ದುಡಿತೀನಿ, ನೀನು ಗುಲ್ಬರ್ಗಕ್ಕೆ ಹೋಗ್ಬೇಡ, ಬೆಂಗಳೂರಿಗೆ ಹೋಗ್ಬೇಡ ಅಂತ ಹಿಡ್ಕೊಂಡು ಹಿಡ್ಕೊಂಡು ಕುಂತ್ರೆ ನಿನ್ನ ಮಗ ನಾಳೆಗೆ ನಾಲ್ಕು ಮಂದಿ ಕೈಯಾಗಿ ಗುಲಾಮನಾಗ್ತಾನೆ ಹೊರತು ಬದುಕು ಬದುಕು ಕಲಿಯ ಬದುಕು ಕಟ್ಕೊಳಕ್ ಸಾಧ್ಯ ಇಲ್ಲ. ಹಾಗಾಗಿ ಒಂದು ಸಣ್ಣ ಬೆಕ್ಕು ಮಕ್ಕಳಿಗೆ ಪಾಠ ಕಲಿಸುತ್ತೆ, ಬದುಕಿನ ಪಾಠ ಕಲಿಸುತ್ತೆ. ಪ್ರಾಣಿ ಪಕ್ಷಿಗಳನ್ನ ನೀವು ನೋಡ್ತೀರಿ, ತಾಯಿ ಪ್ರೀತಿ ಇದ್ರೂ ಗೂಡ್ನಿಂದ ತಳ್ತಾ ಇರುತ್ತೆ, ನೀನ್ ಹೊರಗೆ ಹೋಗು, ನೀನ್ ದುಡಿ, ನೀನ್ ಹೊರಗೆ ಹೋಗು, ನೀನ್ ದುಡಿ. ಬೆಕ್ಕು ನೀವು ನೀವು ಸಾಕಿರೋ ನಿಮ್ಮ ಮನೆಗಿರೋ ಬೆಕ್ಕು ನೋಡ್ರಿ, ಮೊದಲು ಸಣ್ಣ ಮರಿಗಳಿದ್ದಾಗ ಸಾಯಿ ಹೊಡೆದು ತಂದು ಹಾಕುತ್ತೆ. ಸ್ವಲ್ಪ ದೊಡ್ಡವಾದ ಮೇಲೆ ಹರೆ ಜೀವ ಮಾಡಿ ಇಲಿಗಳನ್ನ ಹರೆ ಜೀವ ಮಾಡಿ ತಂದು ಹಾಕುತ್ತೆ. ಆಮೇಲೆ ಏನ್ ಮಾಡುತ್ತೆ, ತನ್ನ ಜೊತೆಗೆ ಬೇಟೆ ಕರ್ಕೊಂಡು ಹೋಗುತ್ತೆ. ಅದು ಏನ್ ಮಾಡುತ್ತೆ ನೀವು ನೀವು ಗಮನಿಸ್ಬೇಕು. ತಾನು ಬೇಟೆ ಆಡಿ ತಿನ್ನುತ್ತೆ, ತನ್ನ ಮಗು ಹತ್ರಕ್ಕೆ ಬಂದ್ರೆ ಸೇರ್ಸೋದಿಲ್ಲ, ನೀನು ಬೇಟೆ ಆಡಿ ತಿನ್ನು ಗುರ್ರು ಗುರ್ರು ಅನ್ನತ್ತೆ. ನೀವೇನ್ ಮಾಡ್ತೀರಿ, ನಿಮ್ಮ ಮಕ್ಕಳಿಗೆ ಏನ್ ಕಲಿಸ್ತೀರಿ? ಏ ನೀನ್ಗೆ ಹಾಕ್ಬೇಕು, ಬೇಕಾದಂಗೆ ಹತ್ತು ಎಕರೆ ಭೂಮಿ ಐತಿ, ನೂರು ಕುರಿ ಇದಾವೆ, ನೀನ್ ಆರಾಮ್ ಮನೆಗಿರಪ್ಪ, ನಾವು ದುಡಿದ್ ಸಾಕ್ತಿವಿ, ಆರಾಮ್ ಮನೆಗಿರು, ನಾವು ದುಡಿದ್ ಸಾಕ್ತಿವಿ.
ಈಗ ಮಾಡಿ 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 ನಮ್ಮ ಮಕ್ಕಳನ್ನ ಸೋಮಾರಿಗಳನ್ನ ಮಾಡತ್ತೀವಿ. ಕಸಬರ್ಕೆ ಹಿಡಿದೊಡ್ಸ್ ಹಿಡ್ಗೊಡ್ಸೋದಿಲ್ಲ, ತಾಟ ತಾಂಬ ಏನು ತಟ್ಟೆ ತೊಳೆಗೊಡ್ಸೋದಿಲ್ಲ, ಮತ್ತೊಂದು ಮತ್ತೊಂದು ಕೆಲಸ ಮಾಡಿಸ್ಕೊಡ್ಸೋದಿಲ್ಲ. ಹೆಣ್ಮಕ್ಳನ್ನಂತೂ ಕೇಳಲೇಬಾರ್ದು. ಹೆಣ್ಮಕ್ಳು ಏ ನೀನು ಕೊಟ್ಟ ಮನೆಗೆ ಹೋಗಾಕಿ, ನೀನು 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 ಓದ್ ಕಲಿಯಂಗಿಲ್ಲ, ವಿದ್ಯೆ ಕಲಿಯಂಗಿಲ್ಲ. ಹಿಂಗೆ ಮಕ್ಕಳನ್ನ ನಾವು ಪ್ರೀತಿ ಮಾಡ್ತಾ ಇಲ್ಲ.
ಮುಖ್ಯ ಅತಿಥಿಗಳಾಗಿ ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಶಾಸಕ ದತ್ತಾತ್ರೇಯ ಪಾಟೀಲ್ ರೇವೂರ್, ಶಾಸಕ ಮಾಲಿಕಯ್ಯ ಗುತ್ತೇದಾರ್, ಮಾಜಿ ವಿಧಾನ ಪರಿಷತ್ ಸದಸ್ಯ ಅಲ್ಲಮಪ್ರಭು ಪಾಟೀಲ್ ಅನೇಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.